Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮ್ಯಾಮ್, ನಿಮ್ ಮೇಲೆ ಇವಾಗ ಆ, ಅರವಿಂದ್ ಅವರು ತುಂಬಾ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆ ನೀವು ಆ, ನನ್ನ ರಿಲೇಶನ್ಶಿಪ್ ಅಲ್ಲಿ ಇದ್ರು, ನಾನು ಫಾರಿನ್ಗೆಲ್ಲ ಬ್ಯಾಕ್ ಟು ಬ್ಯಾಕ್ ಕಳಿಸ್ದೆ, ಆ, ಜೊತೆಗೆ ಫೋಟೋ ಫೋಟೋಗ್ರಾಫರ್ ಜೊತೆನೆ ನನ್ ಮುಂದೆನೆ ಸಂಪರ್ಕ ಇಟ್ಕೊಂಡ್ಬಿಟ್ರು, ಅದನ್ನ ನಾನು ಹೇಗ್ ತಡ್ಕೊಳ್ಳಿ, ಆ ಆ, ಫ- ಮತ್ತೆ ಕಾರು ಕಾರ್ ಕೊಡ್ಸಿದೀನಿ ಅಂತ ಹೇಳ್ತಿದ್ದಾರೆ, ನಿಮ್ಮ ತಮ್ಮನ್ ಮದ್ವೆಗೆ ಎಂಗೇಜ್ಮೆಂಟ್ಗೆಲ್ಲ ಇನ್ವೆಸ್ಟ್ ಮಾಡಿದೀನಿ ಅಂತೆಲ್ಲ ಹೇಳ್ತಿದ್ದಾರೆ.
ಓ ಫೋಟೋಗ್ರಾಫರ ಇಲ್ಲ.
ಎಲ್ಲಾ ಆರೋಪಗಳಿಗೆ ನಿಮ್ಮ ಉತ್ತರ ಏನು ಮ್ಯಾಮ್?
ಸೊ ಒಂದು ಆ, ಆ, ನಾವು ರಿಲೇಶನ್ಶಿಪ್ ಅಲ್ಲಿ ಇದ್ದಿದ್ದು ಸತ್ಯ.
ಹ್ಮ್.
ಅವರು ನನಗೆ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ನನ್ನ ಚೆನ್ನಾಗಿ ನೋಡ್ಕೊಂಡಿರೋದು ಸತ್ಯ.
ಹ್ಮ್. ಹ್ಮ್.
ಅವರ ಲಾವಿಶ್ ಲೈಫ್ಗೆ ಹೆಂಗ್ ಬೇಕು ಹಂಗ ನೋಡ್ಕೊಂಡಿರೋದು ಸತ್ಯ. ನನ್ನ ತುಂಬಾ ಕಂಫರ್ಟೇಬಲ್ ಆಗಿ ನನ್ನ ನೋಡ್ಕೊಂಡಿರೋದು ಸತ್ಯ.
ಹ್ಮ್.
ಇನ್ನೊಂದು ಆ ನನ್ನ ಲೈಫ್ನ ಅವ್ರು ನೋಡ್ಕೊಂಡಿರೋ ಸತ್ಯ. ಬ- ಹಾಗಂತ ನನ್ನ ತ- ಅಪ್ಪ ಅಮ್ಮಂದಿರ ಲೈಫ್, ಅವರ ಮನೆ, ಅವ್ರ ತಮ್ಮನ್ ನನ್ನ ತಮ್ಮನ ಲೈಫ್ನ ರೂಪಿಸಿರೋದು Is wrong.
ಹ್ಮ್. ಹ್ಮ್.
ಅದು what is saying is completely wrong.
ಹ್ಮ್.
ನನಗೆ ಫ- ಬೇರೆಯವ್ರ ಜೊತೆ ಸಂಬಂಧ ಇರೋದು ಫೋಟೋಗ್ರಾಫರ್ ಜೊತೆ ರಾಂಗ್.
ಹ್ಮ್. ಹ್ಮ್.
ನಾನು ಫಾರಿನ್ ಟ್ರಿಪ್ಸ್ ಹೋಗ್ತಾ ಇರ್ಲಿಲ್ಲ. ನಾನು ಅವಾಗ ವೈಲ್ಡ್ ಲೈಫ್ ಫೋಟೋಗ್ರಫಿ ಕೋರ್ಸ್ ಮಾಡ್ತಾ ಇದ್ದೆ.
ಹ್ಮ್.
ಅದಕ್ಕೆ ಅಫ್ಕೋರ್ಸ್ ಅವರೇನೆ ಕಳಿಸ್ತಾ ಇದ್ರು, ಆ ಹೋಗ್ಬಿಟ್ಟು ಮುಗಿಸ್ಕೊಂಡ್ ಬಾ ಮುಗಿಸ್ಕೊಂಡ್ ಬಾ ಅಂತ.
ಹ್ಮ್.
ನಾವಿದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನಡೀತಾ ಇದ್ದಿದ್ದು ಮ್ಯಾಮ್. ಅವ್ರು ಮಾಡ್ತಾ ಇದ್ರು.
ಹ್ಮ್.
ನಾನು ಅದನ್ನೆಲ್ಲ ಯಾವ್ದೂನು ಇಲ್ಲ ಅಂತ ಹೇಳೋದೇ ಇಲ್ಲ.
ಹ್ಮ್. ಹ್ಮ್.
ಆ ನನ್ನ ಹತ್ರ ಅವ್ರು ಯಾವ ಕಾರೂನು ಕೊಟ್ಟಿಲ್ಲ, ನಾನು ಯಾವ ಕಾರ್ನು ಯೂಸ್ ಮಾಡಿಲ್ಲ, ತಗೊಂಡೂ ಇಲ್ಲ.
ಹ್ಮ್.
ಅಫ್ಕೋರ್ಸ್ ನಾನು ರಿಲೇಶನ್ಶಿಪ್ ಇಂದ ಬ್ರೇಕ್ ಆಗ್ಬೇಕು ಅಂತಿದ್ದಾಗ ಆನ್ ಅಂಡ್ ಆಫ್ ನಡೀತಾ ಇರೋ ಟೈಮಲ್ಲಿ ನಾನು ಮೈಸೂರಲ್ಲಿ ಇದ್ದಾಗ ನಾನು ನಿನ್ಗೋಸ್ಕರ ಒಂದು ಕಾರ್ನ ಕಸ್ಟಮೈಸ್ ಮಾಡಿಸ್ಕೊಂಡ್ ಬಂದಿದ್ದೀನಿ, ಒಂದು ಕೋಟಿ ಖರ್ಚು ಮಾಡಿದೀನಿ ಅಂತ ಕಾರ್ ತಗೊಂಡ್ ಬಂದಿದ್ ಸತ್ಯ.
ಹ್ಮ್. ಹ್ಮ್.
ಆ ಕಾರ್ನ ನಾನು ಐದು ನಿಮಿಷನೂ ನನ್ನ ಹತ್ರ ಇಟ್ಕೊಳ್ದೆ ವಾಪಸ್ ಕಳ್ಸಿದೀನಿ.
ಹ್ಮ್. ಹ್ಮ್.
ಇವಾಗ ನನಗೆ ಯಾರೋ ಗಿಫ್ಟ್ ತಗೊಂಡ್ ಬಂದ್ ಕೊಟ್ರೆ ನಾನು ಅದನ್ನ ಇಟ್ಕೊಂಡು ಅವ್ರ ಜೊತೆ ಈ- ಈ- ಅಲ್ಲ ಇಟ್ಕೊಂಡು ಯೂಸ್ ಮಾಡ್ಕೊಂಡು ಅವ್ರ ಜೊತೆ ಇಲ್ದೇ ಇರೋದು ತಪ್ಪು.
ಹ್ಮ್. ಹೌದು.
ಬಟ್ ನಾನು ಆ ಕಾರ್ನ ಈಸ್ಕೊಂಡೇ ಇಲ್ಲ.
ಹ್ಮ್. ಹ್ಮ್.
ಅದು ನನ್ ತಪ್ಪಾಗಲ್ಲ ಮ್ಯಾಮ್. ಅವ್ರು ಸ್ವಇಚ್ಛೆಯಲ್ಲಿ ಅವರ ಕೋಟಿ ಕೋಟಿ ದುಡ್ಡನ್ನ ಖರ್ಚು ಮಾಡಿ ಅವ್ರು ಕಸ್ಟಮೈಸ್ ಮಾಡಿಸ್ಕೊಂಡು, ಅದು ನಾನು ಅವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರಕ್ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಅವ್ರು ಯಾವ ಮೈಂಡ್ ಸೆಟ್ ಅಲ್ಲಿ ತಗೊಂಬಂದ್ ಕೊಟ್ರು ನಂಗೆ ಗೊತ್ತಿಲ್ಲ.
ಹ್ಮ್.
ಪ್ರಾಬಬ್ಲಿ ಕೊಟ್ರೆ ವಾಪಸ್ ಬರ್ಬೋದೇನೋ, ಅಥವಾ ನಾನ್ ಗಿಫ್ಟ್ ಆಗಿ ಕೊಡ್ತೀನೇನೋ, ಅಥವಾ ಒಳ್ಳೆ ರೀತಿಯಲ್ಲೇ ನನ್ಗೆ ಅವಳು ಕೊಡ್ಬೇಕು ಅನ್ನೋ ರೀತಿಯಲ್ಲೇ ತಗೊಂಬಂದಿರ್ಬೋದೇನೋ.
ಹ್ಮ್.
ಅದು ಅವ್ರು ಖರ್ಚು ಮಾಡಿರೋದು ಅವ್ರ ಸ್ವಇಚ್ಛೆಯಲ್ಲಿ.
ಹ್ಮ್.
ನಾನ್ ಆ ಕಾರ್ನ ತಗೊಂಡಿಲ್ಲ ಮ್ಯಾಮ್. ಅದಕ್ಕೆ ಸಾಕ್ಷಿ ಅವ್ರ ಜೊತೆ ಇದ್ದಿದ್ದ ಅಣ್ಣ.
ಹ್ಮ್.
ನಾನು ಅವ್ರ ಅವ್ರನ್ನ ಫ್ಯಾಮಿಲಿನ ಈ ವಿಷಯದಲ್ಲಿ ಪುಲ್ ಮಾಡಬಾರ್ದು. ಬಟ್ ನಾನು ಏನೇ ಕೇಳ್ತಾ ಇರೋದಂದ್ರೆ ಒಂದು ಆರೋಪ ಹೇಳಿದಾಗ ಅದಕ್ಕೆ ನಾನು ಏನಾದ್ರೂ ಹೇಳ್ಬೇಕಾದ್ರೆ ಒಂದು ಪ್ರೂಫ್ ಸಮೇತ ಮಾತಾಡ್ಬೇಕಾಗುತ್ತೆ.
ಹ್ಮ್. ಹ್ಮ್.
Because relationship ಅಲ್ಲಿ ಇದ್ದಾಗ ಏನಾಗಿರುತ್ತೆ ನನಗೆ ಅವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಮಿಕ್ ನಾನ್ ಡಿಫೆಂಡ್ ಮಾಡೋದು ನಾನು ಮಾತಾಡ್ತೀನಿ, ಅವ್ರು ಡಿಫೆಂಡ್ ಮಾಡೋದು ಅವ್ರು ಮಾತಾಡ್ತಾರೆ.
ಹ್ಮ್.
ಅಲಿಗೇಷನ್ಸ್ ಹಾಕ್ಬಿಟ್ಟಿರ್ತಾರೆ. ನಾನು ಎಫ್ ಐ ಆರ್ ಹಾಕಿದ್ದೇನೆ ಅವ್ರ ಮೇಲೆ.
ಹ್ಮ್.
ಅವ್ರನ್ನ ಡಿಫೆಂಡ್ ಮಾಡ್ಕೊಳಕ್ ಅವ್ರು ತುಂಬಾ ಮಾತಾಡ್ಬಿಡ್ತಾರೆ.
ಹ್ಮ್.
ನಾ ಆ ಕಾರ್ನ ತಗೊಂಡ್ ಬಂದಾಗ ಅಫ್ಕೋರ್ಸ್ ಆ ಟೈಮಲ್ಲಿ ನಾವು ಚೆನ್ನಾಗೇ ಇರ್ಲಿಲ್ಲ. ತುಂಬಾ ಬ್ರೇಕ್ ಆಗ್ಬೇಕು ಅಂತಾನೆ ಇದ್ದಿದ್ದು. ಅದು ಆನ್ ಅಂಡ್ ಆಫ್ ನಡೀತಾ ಇತ್ತು. ನಮ್ಮ ಅಪ್ಪ ಅಮ್ಮನ ಮನೇಲಿದ್ದೆ ನಾನು.
ಹ್ಮ್.
ಸೊ ಅವ್ರ ಅಣ್ಣನ ಜೊತೆ ಮೈಸೂರಿಗೆ ಅವ್ರ ಕಾರ್ ತಗೊಂಡ್ ಬಂದ್ರು. ನಾನು ಕಾರ್ನ ನನಗೆ ಬೇಡ, thank you ನೀನ್ ಮಾಡ್ಸಿದಕ್ಕೆ, ತುಂಬಾ ಕಸ್ಟಮೈಸ್ ಎಲ್ಲ ಮಾಡ್ಸಿದ್ರು, ನನಗೆ ತುಂಬಾ thanks ಮಾಡ್ಸಿದಕ್ಕೆ, ಬಟ್ ಈ ಕಾರ್ ಬೇಡ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಎದುರಿಗೆ ಅವ್ರ ಅವ್ನ್ ಕೇಳಕ್ಕೂ ರೆಡಿ ಇರ್ಲಿಲ್ಲ.
ಹ್ಮ್.
Because ಅವ್ರಿಗೆ ನೋ ಕೇಳೋ ಅಭ್ಯಾಸ ಇಲ್ಲ. The minute you say no for anything, ಅವರು ತುಂಬಾ ರಾಂಗ್ ಆಗ್ತಾರೆ ಎಲ್ಲಾ ವಿಷಯದಲ್ಲೂ ಅಷ್ಟೇ.
hmm. hmm.
ಹಿ ಫ್ಲಿಪ್ಸ್.
ಹ್ಮ್, ಹ್ಮ್. ಹ್ಮ್.
ಸೊ ಅವ್ರ ಸ ಅವ್ರನ್ನ ಸಮಾಧಾನ ಮಾಡಿಸಿ ಹೇಳ್ಸಿ, ಅವ್ರ ಅಣ್ಣನ ಸಮಾಧಾನ ಮಾಡಿಸಿ ಹೇಳ್ಸಿ, ನಂಗೆ ಇವತ್ತು ಆ ಇನ್ಸಿಡೆಂಟ್ ಜ್ಞಾಪಕ ಇದೆ. ಅವ್ರಿಗೆ ಅಂದ್ರೆ ಅವ್ರು ಹಿಂಗ್ ಟ್ರಿಗರ್ ಆಗ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ನಾನು ಬೇಡ ಅನ್ನೋದನ್ನ ಕೇಳಿ ಅವ್ರ ಅಣ್ಣನ ಹತ್ರ ಕೂರ್ಸಿ ಮಾತಾಡ್ಸಿ ನಾನು ಆ ಕಾರ್ನ ಹಂಗೆ ವಾಪಸ್ ಕಳ್ಸಿದೀನಿ.
ಹ್ಮ್, ಹ್ಮ್, ಹ್ಮ್.
ಸೊ ಆ ಕಾರ್ನ ಅವ್ರು ಕೋಟಿ ಕೊಟ್ಟು ಖರ್ಚು ಮಾಡಿ ನಾನು ಅದನ್ನ ಇವತ್ತು ಅವ್ರು ಯೂಸ್ ಮಾಡ್ತಾ ಇದ್ರೆ ಅದ್ ನನ್ ತಪ್ಪಾಗುತ್ತೆ. ಆ ಕಾರ್ನ ನಾನು ಈಸ್ಕೊಂಡು ಇಲ್ಲ, ಅದನ್ನ ಯೂಸು ಮಾಡಿಲ್ಲ ನಾನು.
ಹ್ಮ್.
ಇನ್ಫ್ಯಾಕ್ಟ್ ಅವ್ರ ಜೊತೆ ಇರ್ಬೇಕಾದ್ರೂ ನಾನು ಆ ಕಾರ್ನ ಯೂಸ್ ಮಾಡಿಲ್ಲ.
ಹ್ಮ್. ಹ್ಮ್.
ಆ ಸೊ ಆ ಕಾರ್ ಅವ್ರ ಹತ್ರನೇ ಇದೆ, ಅವ್ರು ಖರ್ಚು ಮಾಡಿದ್ದು ಅವ್ರ ಹತ್ರನೇ ಇದೆ. ಸೊ ಇವತ್ತು ಎಲ್ಲರ ಹತ್ರ ನಾನು ಅವ್ರ ಕಾರ್ ಕೊಡ್ಸಿನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇರೋದು ತಪ್ಪು. ಆ ಕಾರ್ ಇವಾಗ್ಲೂ ಅವ್ರ ಹತ್ರನೇ ಇರಬಹುದು ಅಥವಾ ಅದ್ ಅದ್ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅವ್ರ ಕಾರ್ ಮಾಡ್ಸಿದ್ ಸತ್ಯ, ಬಟ್ ಆ ಕಾರ್ನ ನಾನು ಯಾವತ್ತೂ ಈಸ್ಕೊಂಡಿಲ್ಲ.
ಓಕೆ. ಈ ಸೈಟು, ಮನೆ ಇದ್ರ ಬಗ್ಗೆ ಎಲ್ಲ.
ಸ ಇಲ್ಲ ಮ್ಯಾಮ್, ಯಾವ್ದೂ ಇಲ್ಲ.
ಹ್ಮ್.
ಯಾವ ಸೈಟ್ ಪ್ಲೀಸ್ ಅವ್ರಿಗೆ ತೋರ್ಸಕ್ ಹೇಳಿ ನನ್ನ ಹೆಸರಲ್ಲಿ ಯಾವ್ದಾದ್ರು site register ಆಗಿದ್ಯಾ ಅಂತ.
ಹ್ಮ್. off the record ಕೂಡ ಒಂದಷ್ಟು ವರದಿಗಾರರ ಹತ್ರ ಹೇಳ್ಕೊಂಡಿದ್ದಾರೆ. ಹತ್ತತ್ರ ಆಕೆಗೋಸ್ಕರ ಹತ್ತು ಕೋಟಿ ಖರ್ಚು ಮಾಡಿದೀನಿ ಅಂತಾನೂ ಹೇಳಿದ್ದಾರೆ.
ಡೆಫಿನೆಟ್ಲಿ ಹೌದು, ಎಲ್ಲಾ ಕಲರ್ ಎಲ್ಲಾನು ಮಾತಾಡಿದ್ದಾರೆ ಮ್ಯಾಮ್. ಈ ರಿಲೇಶನ್ಶಿಪ್ ಎಂಡ್ ಆದ್ಮೇಲೂ ಕೂಡ ಎಲ್ಲಾ ಕಡೆ ಮಾತಾಡ್ಕೊಂಡ್ ಬಂದಿದ್ದಾರೆ.
ಹಾ.
ನಾನು ಎಲ್ಲೂ ಹೋಗ್ಬಿಟ್ಟು ಎಲ್ಲೂ ಈ ಆಕ್ಚುಲಿ ಸಮಸ್ಯೆ ಶುರುವಾಗಿ ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷ ಆಗಿದೆ.
ಹಾ.
ನಾನು ಎಲ್ಲೂ ಹೋಗ್ಬಿಟ್ಟು ಏನು ಮಾತಾಡ್ಕೊಂಡ್ ಬಂದಿಲ್ಲ. ಅವ್ರು ಎಲ್ಲಾ ಕಡೆ ಮಾತಾಡ್ಕೊಂಡ್ ಬಂದಿದ್ದಾರೆ, ಇಂಡಸ್ಟ್ರಿಲಿ ಮಾತಾಡ್ಕೊಂಡ್ ಬಂದಿದ್ದಾರೆ. ನಾನು ಮಾತಾಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ.
ಹ್ಮ್.
ನನಗೆ ಇದರಿಂದ ಆಚೆ ಬರ್ಬೇಕಾಗಿತ್ತು, ಆ ರಿಲೇಶನ್ಶಿಪ್ ಇಂದ ಆಚೆ ಬರ್ಬೇಕಾಗಿತ್ತು.
ಯಾಕ್ ಮ್ಯಾಮ್ ಏನಾಯ್ತು ನಿಮ್ಗೆ ಅವ್ರ ಪರಿಚಯ?
ಅದಷ್ಟೇ ಇಂಟೆನ್ಷನ್ ಇರ್ತಾ ಇತ್ತು.
ಯಾಕಂದ್ರೆ ನಮ್ಗೆ ನಾವು ನಿಮ್ಮನ್ನ ಕಂಡಂತೆ ತುಂಬಾ ಸ್ಟೆಪ್ ಬೈ ಸ್ಟೆಪ್ ನೀವು ಹತ್ಕೊಂಡ್ ಬಂದಿರೋದು ನಿಮ್ಮ ಜರ್ನಿಯಲ್ಲಿ.
ಹೌದು.
ಒಳ್ಳೆ ಒಳ್ಳೆ ಹೆಸರಿತ್ತು, ಆ, ಒಳ್ಳೆ ಸಿನಿಮಾಗಳಿತ್ತು. ಏ, ನಿಮ್ಮ ಹೆಸರು ಅಂದಾಗ ಏ ಬಿಡು ಆ ಹುಡುಗಿ ಕಷ್ಟಪಟ್ಟು ಬಿಗ್ ಬಾಸ್ ಮನೇಲಿ ಇದ್ದು ಬಂದಿದಾಗ ಎಲ್ಲವೂ ನಮ್ ಗಮನಕ್ಕಿದೆ. ಅವ್ರು ಯಾಕೆ ಇಷ್ಟ ಆದ್ರು, ಹೇಗ್ ಇಷ್ಟ ಆದ್ರು, ಆ, ಅದ್ರ ಬಗ್ಗೆ.
ಮ್ಯಾಮ್, ನಾನು ಅವ್ರಿಗೆ two years back, two and half years back ಕೆಲ್ಸದ ಮೇಲೆ ನಾನು ಅವ್ರನ್ನ ಮೀಟ್ ಮಾಡಿದ್ದು.
ಹ್ಮ್.
ಅಂಡ್ ಎಲ್ಲರಿಗೂ ಇದೊಂದು ಪ್ರಶ್ನೆ ಇದೆ, ಅಂಡ್ it's very common ಆ ಪ್ರಶ್ನೆ ಬರೋದು, ಹೆಂಗೆ ಅವ್ರನ್ನ ಅಂದ್ರೆ ಹೇಗೆ ಅವ್ರ ಜೊತೆ ರಿಲೇಶನ್ಶಿಪ್ ಇದ್ರು ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಅಂಡ್ ಮ್ಯಾಮ್, ಆ ಟೈಮಲ್ಲಿ ನನ್ಗೆ I don't know ನನ್ ಎಷ್ಟು ಹೇಳೋದು ನಿಮ್ಗೆ ಅದು ಕೇಳಿಸೋರ್ಗೆ ನಿಮ್ಗೆ ಅದು ಕನ್ವಿನ್ಸಿಂಗ್ ಆಗಿರುತ್ತೋ ಅಥವಾ ನಂಬ್ತಿರೋ ನನ್ಗೆ ಗೊತ್ತಿಲ್ಲ.
ಹ್ಮ್.
ಆ ಟೈಮ್ ನನ್ಗೆ ಇವತ್ತಿಗೂ ಅಷ್ಟೇ ನಾನು ಪ್ರೀತಿ ಅನ್ನೋದನ್ನ ತುಂಬಾ ನಂಬ್ತೀನಿ, ಆಯ್ತಾ.
ಹ್ಮ್. ಹ್ಮ್, ಹ್ಮ್.
ನಾನು ಅವಾಗ್ಲೂ ಹೇಳ್ಕೊಂಡ್ ಬರ್ತಿದ್ದೆ, ನಾನು ಅವಾಗ ಮಾತಾಡ್ಬೇಕಾದ್ರೂ ಇವಾಗ್ಲೂ ಮಾತಾಡ್ತಿದ್ದೀನಿ. ನನ್ಗದು ಯಾರಾದ್ರೂ ತುಂಬಾ ಪ್ರೀತಿ ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಅಥವಾ ಟೈಮ್ ಅಟೆನ್ಷನ್ ಕೊಟ್ಬಿಟ್ರೆ ನಾನು ಅದನ್ನ ಅವ್ರಿಗೆ ಹೇಳ್ಬಿಟ್ಟು ಆಕ್ಚುಲಿ ಅವ್ರು ನನಗೆ ಹೇಳ್ದಾಗ ಪ್ರೀತಿಸ್ತಾ ಇದೀನಿ ಅಂತ ಅದನ್ನ ಒಪ್ಕೊಬೇಕಾದ್ರೆ ನಾನು ಅದನ್ನೇ ಹೇಳಿದ್ದೀನಿ.
ಹ್ಮ್. ಹ್ಮ್.
ನಾನು ಲೈಫಲ್ಲಿ ತುಂಬಾ ಟೈಮ್ ಒಬ್ಳೇ ಇದ್ದೀನಿ, ತುಂಬಾ ಸತಿ ಬ್ರೇಕ್ ಆಗಿದ್ದೀನಿ, ಎದ್ದಿದ್ದೀನಿ, ಪ್ರೀತಿಯಲ್ಲೇ ತುಂಬಾ ಸತಿ ಬ್ರೇಕ್ ಆಗಿದ್ದೀನಿ, ಎದ್ದಿದ್ದೀನಿ.
ಹ್ಮ್.
ಓನ್ಲಿ because ನೀವು ನನ್ನ ಹೆಂಗ್ ಟ್ರೀಟ್ ಮಾಡ್ತಾ ಇದ್ದೀರಾ, ಹೆಂಗ್ ನನ್ನ ನೋಡ್ತಾ ಇದ್ದೀರಾ, ಆ ಒಂದು ಆ ಒಂದಕ್ಕೆ ಮಾತ್ರ I am saying yes to you ಅಂತ ಹೇಳ್ಬಿಟ್ಟು ನಾನು ಹೇಳಿರೋದು ಈ ಮಾತನ್ನ ಅವ್ರಿಗೆ.
ಹ್ಮ್. ಅಲ್ಲ, ಅವ್ರು ಆಲ್ರೆಡಿ ಮ್ಯಾರಿಡ್ ಅದೆಲ್ಲ ಮ್ಯಾಟರ್ ಗೊತ್ತಿತ್ತಾ ನಿಮ್ಗೆ?
ಅಂಡ್ ಅವ್ರು ಡಿವೋರ್ಸ್ ಆಗಿತ್ತು ಅಂತ ಗೊತ್ತಿತ್ತು, ಅಫ್ಕೋರ್ಸ್ ಅವ್ರು ಡಿವೋರ್ಸ್ ಅಂತ ಹೇಳ್ಬಿಟ್ಟು ನಂಗೆ ಮುಂಚೆನೆ ಗೊತ್ತಿತ್ತು.
ವಿಚಾರ ಗೊತ್ತಿತ್ತಾ ಮದ್ವೆದು? ಹಾ, ಓಕೆ.
ಅದು ತುಂಬಾ ವರ್ಷಗಳ ಹಿಂದೆ ಅನ್ಸುತ್ತೆ ಆಗಿದ್ದು.
ಓಕೆ.
ಬಟ್ ಅವರು ಡಿವೋರ್ಸ್ ಆದ, ಎನಿವೆ ಅದು ಅವರ ಪರ್ಸನಲ್ ವಿಷಯ, ನನಗೆ ಅದು ಬೇಕಾಗಿಲ್ಲ ಅದು.
ಹ್ಮ್.
ಬಟ್ ಎನಿವೆ, ಸೊ ಆ ಟೈಮಲ್ಲಿ ನಾನು ಅವ್ರು ಹೆಂಗಿದ್ದಾರೆ ಅದನ್ನ ಅಷ್ಟೇ ನೋಡಿದೆ. ಅಂದ್ರೆ ಅವ್ರನ್ನ ಹೆಂಗ್ ಟ್ರೀಟ್ ಮಾಡ್ತಿದ್ದಾರೆ ಅಷ್ಟೇ ನೋಡಿದೆ ಹೊರತು ಇನ್ನೇನು ನಾನು ನೋಡಿಲ್ಲ. ಅಂಡ್ ಆ ನಾನು ಇವಾಗ್ಲೂ ಹೇಳ್ತೇನೆ, ತುಂಬಾ ಇನಿಷಿಯಲ್ ಸ್ಟೇಜ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದ್ರು.
ಹ್ಮ್.
ಅಂಡ್ ತುಂಬಾ ಚೆನ್ನಾಗಿ ನನ್ನ ಕಂಫರ್ಟಬಲ್ ಆಗಿ ನೋಡ್ಕೊಂಡಿದ್ದಾರೆ, ನಾನು ಸುಳ್ಳು ಹೇಳ್ತಾ ಇಲ್ಲ.
ಹ್ಮ್.
ಬಟ್ ಒಂದು ಪರ್ಸನ್ ಜೊತೆ ನೀವು ತುಂಬಾ ಟೈಮ್ ಸ್ಪೆಂಡ್ ಮಾಡಕ್ ಶುರು ಮಾಡಿದಾಗ್ಲೇ ಗೊತ್ತಾಗೋದು ನಿಮ್ಮ ಅವರ ಪರ್ಸನಾಲಿಟಿ ಮ್ಯಾಚ್ ಆಗುತ್ತೋ ಇಲ್ವೋ, ನೀವು ಕಂಪ್ಯಾಟಿಬಲ್ ಇದಿರೋ ಇಲ್ವೋ, ನಿಮ್ಮ ಫ್ಯೂಚರ್ do U C ನಿಮ್ಮ ಫ್ಯೂಚರ್ನ ಅವ್ರ ಜೊತೆ ನೀವು ನೋಡ್ತಿರೋ ಇಲ್ವೋ, ಮದ್ವೆ ಆಗಕ್ ಆಗುತ್ತೋ ಇಲ್ವೋ, ನೀವು ಲೈಫ್ ಲಾಂಗ್ ಅವ್ರ ಜೊತೆ ಬದುಕಕ್ ಆಗುತ್ತೋ ಇಲ್ವೋ ಅಂತ.
ಹ್ಮ್ ಮ್ಯಾಮ್. ಹ್ಮ್.
ಆಬ್ವಿಯಸ್ಲಿ ನೀವು ರಿಲೇಶನ್ಶಿಪ್ ಇದ್ದಾಗ ನೀವು ಅನ್ಕೊಂತೀರಾ ಈ ಲೈಫ್ ಈ ಪರ್ಸನ್ ಜೊತೆ ನೀವು ಲೈಫ್ ಲಾಂಗ್ ಇರಬೇಕು, ಮಾತಾಡಿದೀವಿ, ಡಿಸ್ಕಸ್ ಮಾಡಿದೀವಿ ನಾವು, ಓಕೆ ನಾವು if everything falls in place, if we are compatible to each other, we will get married ಅಂತ ಹೇಳ್ಬಿಟ್ಟು ಅದೇ ಇಂಟೆನ್ಷನ್ ನನ್ obviously I also want to get married.
ಹ್ಮ್. ಹ್ಮ್. Hmm hmm.
ಆಯ್ತಾ, ಲೈಫ್ ಲಾಂಗ್ ಹಿಂಗೆ and but who do you want to get married to, ನೀವು ಯಾರ ಜೊತೆ ನೀವು ಕಂಪ್ಯಾಟಿಬಲ್ ಆಗಿ ಇರ್ತೀರಾ ಇರಲ್ವಾ ಅಂತ ಹೇಳ್ಬಿಟ್ಟು.
ಹೌದು.
ಆಫ್ಟರ್ ಫ್ಯೂ ಮಂತ್ಸ್ ಯಾವ ಯಾವಾಗ ಟೈಮ್ ಸ್ಪೆಂಡ್ ಮಾಡಕ್ ಜಾಸ್ತಿ ಶುರು ಮಾಡಿದ್ವು, that's when I realise that it is not working out.
ಹ್ಮ್. hmm.
ಅವ್ರ ಲೈಫ್ ಸ್ಟೈಲ್, ನನ್ನ ಲೈಫ್ ಸ್ಟೈಲ್, ನಾನು ಬ್ಲೇಮ್ ಮಾಡ್ತಿಲ್ಲ, ತಪ್ಪು ಸರಿ ಮಾತಾಡ್ತಿಲ್ಲ, ಬಟ್ ನನ್ನ ಲೈಫ್ ಸ್ಟೈಲ್ ಅವ್ರ ಲೈಫ್ ಸ್ಟೈಲ್ ಮ್ಯಾಚ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಅವ್ರ ಲೈಫ್ ತುಂಬಾ ಕೇಯೋಟಾಕ್ ಆಗಿದೆ, ಅದು ಅವ್ರಿಗೆ ಸೂಟ್ ಆಗ್ತಾ ಇತ್ತು, ನನಗೆ ಆಗ್ತಾ ಇರ್ಲಿಲ್ಲ.
ಹ್ಮ್.
ತುಂಬಾ ಡಿಫ್ರೆಂಟ್ ಆಗಿದೆ, ನನಗೆ ಸೂಟ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಅಂಡ್ ಎಲ್ಲಾನು ದುಡ್ಡಲ್ಲಿ ಅಳಕ್ ಅಳಿಯಕ್ ಆಗಲ್ಲ.
ಹೌದೌದು.
ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ನೀನ್ ಗಿಫ್ಟ್ಸ್ ಕೊಟ್ಟು ಕೇಳಿದಾಗೆಲ್ಲ, ನೀನ್ ಟೈಮ್ ಕೇಳಿದಾಗೆಲ್ಲ ಗಿಫ್ಟ್ಸ್ ಕೊಟ್ಟು ಆಚೆ ಕಳಿಸಿ ಒಂದ್ ತಿಂಗಳು, ಮೂರ್ ಎರಡ್ ತಿಂಗಳು ಖುಷಿಯಾಗಿ ಇಟ್ಕೋಬಹುದು ಮ್ಯಾಮ್. ಬಟ್ ಲೈಫ್ ಲಾಂಗ್ ನೀನ್ ಒಬ್ರ ಜೊತೆ ಬದುಕ್ಬೇಕು ಅಂತ ಹೇಳಿದಾಗ ನಿಮ್ಗೆ ಟೈಮ್ ಬೇಕಾಗುತ್ತೆ, ಪ್ರೀತಿ ಬೇಕಾಗುತ್ತೆ, ಅಟೆನ್ಷನ್ ಬೇಕಾಗುತ್ತೆ.
ಹ್ಮ್. ಹೌದು.
ನೀವು do you see your future with that person ಅಂತ ಅನ್ಸುತ್ತೆ. ನಾನು ಲವ್ ಮಾಡಿ ಪ್ರೀತಿ ಮಾಡದ್ನ, ಎಸ್, ನಾನು ಚೆನ್ನಾಗಿ ನೋಡ್ಕೊಂಡಿದಾರ, ಎಸ್.
ಹೌದು. ಹ್ಮ್.
ಬಟ್ ನೀವ್ ಯಾವಾಗ ಇದು ಆಗಲ್ಲ, ವರ್ಕೌಟ್ ಆಗಲ್ಲ ಅಂತ ಹೇಳ್ತೀವೋ ಆ ಟೈಮಲ್ಲಿ ಆಗಲ್ಲ.
ಹ್ಮ್.
ನಾನೇನೋ ಅವ್ರು ಹೇಳೋ ಪ್ರಕಾರ ನಾನು ಹತ್ತು ಹದಿನೈದು ವರ್ಷ ಅವ್ರ ಜೊತೆ ಇದ್ದೆ, ಮಜಾ ಮಾಡ್ದೆ, ಅವ್ರಿಗೆ ಮೋಸ ಮಾಡಿ ಹೋಗ್ಬಿಟ್ಟಿದೀನಿ ಅವ್ರ ರೇಂಜಿಗೆ ಮಾತಾಡ್ತಾ ಇದ್ದಾರೆ.
ಹ್ಮ್.
ನನಗೆ ಸಿಕ್ಸ್ ಮಂತ್ಸ್ ಅಲ್ಲೇ ರಿಯಲೈಸ್ ಆಗ್ಬಿಟ್ಟಿತ್ತು ದಟ್ ನನ್ ನಾನು ಇವ್ರ ಜೊತೆ ಫ್ಯೂಚರ್ ನೋಡಲ್ಲ ಅಂತ. ನಾನು ಸಿಕ್ಸ್ ಮಂತ್ಸ್ ಇಂದಾನೆ ಅದೇ ಹೇಳ್ತಾ ಇದ್ದೀನಿ, ಸಿ ಅದೇ ಹೇಳ್ತಾರೆ.
ಏನ್ ಮ್ಯಾಮ್ ಏನ್ ಪ್ರಾಬ್ಲಮ್ ಅಂದ್ರೆ ನಮ್ ನನ್ಗೆ ಡ್ರಿಂಕ್ಸು, ಪಾರ್ಟಿ ಇಂತವೇ ಜಾಸ್ತಿ.
ಅಫ್ಕೋರ್ಸ್ ಈ ತರದೆಲ್ಲ ತುಂಬಾ ಇರ್ ಇದೆ ಅವ್ರದ್ದು.
ಹ್ಮ್.
I think ಅದನ್ನೆಲ್ಲ ಅದೆಲ್ಲ ನಿಮ್ಗೂನು ಗೊತ್ತಿರುತ್ತೆ, Because ಅವ್ರ ಲೈಫ್ ತುಂಬಾ ಓಪನ್ ಆಗಿದೆ ಸೋಷಿಯಲ್ ಆಗಿ.
hmm hmm. ಹ್ಮ್. ಹ್ಮ್.
ಆ ತರ ನನ್ ನಾನ್ ನಾನ್ ಆ ಲೈಫ್ ಸ್ಟೈಲ್ ಅಲ್ಲಿ ಇಲ್ಲ ಮ್ಯಾಮ್ ನಂದು, ಆಯ್ತಾ.
ಹ್ಮ್ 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 ಹ್ಮ್.
ಆ ನಾನು ನಾನ್ I am not against, ನಾನು ಕುಡಿಯೋದು ಅದು ಇದು ಅದ್ರ ಅಗೇನ್ಸ್ಟ್ ಇಲ್ಲ ನಾನು, ಇರ್ಬೋದು, ಬಟ್ ಎಲ್ಲಾನು ಒಂದು ಲಿಮಿಟ್ ಅಲ್ಲಿ ಇರ್ಬೇಕಾಗತ್ತೆ.
ಹ್ಮ್.
ಅದು ಅವ್ರಿಗೆ ಸರಿ ಆಗ್ಬೋದು, ನನಗ್ ಸರಿ ಆಗ್ತಾ ಇರ್ಲಿಲ್ಲ.
ಹೌದು.
ನಾನು ಅದನ್ನ ತಪ್ಪು ಅಂತ ಹೇಳ್ತಾ ಇದ್ದೆ.
ಟಾರ್ಚರ್ ಮಾಡ್ತಾ ಇದ್ರಾ ನಿಮ್ಗೆ? ಹ.
ನಾನ್ ನನ್ ಮ್ಯಾಮ್ ಅವ್ರದ್ದು ಹೆಂಗೆ ಅಂದ್ರೆ, I am somebody, ನಾನು ಬೇಗ ಮಲ್ಕೊಂಡ್ ಬೇಗ ಎದ್ದೇಳೋದು, ಆ ತರ ಲೈಫ್ ಸ್ಟೈಲ್.
ಹಾ. ಹ್ಮ್.
ರಾತ್ರಿ ಎರಡ್ ಗಂಟೆಗೆ ಅವ್ರು ಕುಡ್ಕೊಂಬಂದ್ ಕಾಲ್ ರಿಸೀವ್ ಮಾಡ್ಲೇಬೇಕು, ನೀನ್ ಎಚ್ಚರ ಇರ್ಲೇಬೇಕು.
ಹ್ಮ್.
ನೀನ್ ಕಾಲ್ ರಿಸೀವ್ ಮಾಡಿಲ್ವಾ ಹತ್ತ್ ಹದಿನೈದು ಸತಿ ಕಾಲ್ ಮಾಡೋದು, ಬೈಯೋದು, ಮನೆ ಹತ್ರ ಹುಡ್ಕೊಂಬರೋದು.
ಹ್ಮ್. ಹ್ಮ್.
You have to receive the call at that point of time.
hmm. ಓ ಓಹೋ!
ನೀನು ಅವ್ರು ಹೇಳೋ ಟೈಮ್ಗೆನೆ ಮೀಟ್ ಮಾಡ್ಬೇಕು, ಅವ್ರು ಯಾವಾಗ ಫ್ರೀ ಮಾಡ್ಕೊಂಡ್ ನೀನ್ ಮಾ ಹಂಗೆ.
ಹ್ಮ್. ಹ್ಮ್.
ಅಕಸ್ಮಾತ್ ನೀನ್ ಅವ್ರಿಗೆ ಬೇಡ ಅಂದ್ಬಿಟ್ರೆ ಅದು ತುಂಬಾ ರಾಂಗ್ ಆಗಿ ಟ್ರಿಗರ್ ಆಗ್ಬಿಡೋದು.
ಹ್ಮ್. ಹ್ಮ್
ಓಕೆ, ಅವ್ರದ್ದು ಸಾವಿರಾರು ವ್ಯವಹಾರಗಳು, ಅವ್ರದ್ದು ಸಾವಿರಾರು ಲೈಫ್ ಸ್ಟೈಲ್, ಅಫ್ಕೋರ್ಸ್ ಅವ್ರದ್ದು ಅದು ಹಂಗೆ, ಬಟ್ ಅದು ನನಗೆ ಸೆಟ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಅಂಡ್ ಇದನ್ನೆಲ್ಲ ನೀವು ಇನಿಷಿಯಲ್ ಡೇಸ್ ಅಲ್ಲಿ ನಿಮ್ಗೆ ಗೊತ್ತಾಗಲ್ಲ ma'am. Only only get into that life, ನೀವು ಅವ್ರ ಜೊತೆ ಇದ್ದಾಗಲೇ ನಿಮ್ಗೆ ಗೊತ್ತಾಗೋದು.
ಹ್ಮ್.
ನಾನು ಇಲ್ಲಿ ತಪ್ಪು ಸರಿ ಬಗ್ಗೆ ಮಾತಾಡ್ತಿಲ್ಲ, ನಾನ್ ಹೇಳ್ತಿರೋದು ನನಗೆ ಅದು ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ.
ಓಕೆ ಓಕೆ ಆ ಟ್ಯಾಬ್ಲೆಟ್ ಎಲ್ಲ ಯಾಕೆ ತಗೊಂಡ್ರಿ ನೀವು?
ಅಂಡ್ ಅದೇ ಮ್ಯಾಮ್, ಅದರಿಂದ ನಾನು ಆಚೆ ಬರ್ಬೇಕಾಗಿತ್ತು. ಅಂಡ್ ಆ ಆ ಯಾವಾಗ ಅದಕ್ಕಿಂತ ಮುಂಚೆನೆ ಏನಾಗ್ತಿತ್ತು ಅಂದ್ರೆ, ಅವರು ತುಂಬಾ ಒಂಥರ ಡಿಸ್ಕನೆಕ್ಟ್ ಆಗ್ತಾ ಇದ್ರು. ಅಂದ್ರೆ ಇರ್ತಾನೆ ಇರ್ಲಿಲ್ಲ ಅವರು. ಒಂದ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ನೀವು ಒಂದೆರಡು ತಿಂಗಳು ಫೋನ್ ಕಾಂಟ್ಯಾಕ್ಟ್ ಅಲ್ಲೇ ಸಿಕ್ಕಿಲ್ಲ ಅಂದ್ರೆ you obviously feel disconnected from that person. ಅಂದ್ರೆ ಕಾಂಟ್ಯಾಕ್ಟ್ ಗೆ ಸಿಗ್ತಾ ಇರ್ಲಿಲ್ಲ.
ಹ್ಮ್. ಹ್ಮ್ ಹ್ಮ್
ಒಂದೊಂದ್ ತಿಂಗಳು, ಎರಡೆರಡು ತಿಂಗಳು ಹಂಗೆ. ನಾನ್ ಯಾವ್ದೋ ಬಿಸ್ನೆಸ್ ಮೇಲೆ ಆಚೆ ಹೋಗ್ತಾ ಇದ್ದೀನಿ.
ನಿಮ್ಗ್ ಗೊತ್ತಿತ್ತ ನಾವ್ ಕಂಡಂತೆ ಅವ್ರ ಜೊತೆ ಹಿಂದೆ ಮುಂದೆ ಎಲ್ಲಾ ನಟಿಯರು, ಹುಡುಗಿಯರು?
ಅದು ಇವಾಗಲ್ವಾ ಮ್ಯಾಮ್, ಒನ್ ಇಯರ್ ಇಂದ.
ಹಾ, ಅದೆಲ್ಲ ನಾವಂತೂ ಅಬ್ಸರ್ವ್ ಮಾಡಿದೀವಿ.
ಅಷ್ಟ್ರಲ್ಲಿ ನಂದು ಆಲ್ರೆಡಿ ಅಷ್ಟ್ರಲ್ಲಿ ನಂದು ಅಷ್ಟ್ರಲ್ಲಿ ಅಷ್ಟ್ರಲ್ಲಿ ನಮ್ದು ಬ್ರೇಕಪ್ ಆಗ್ಬಿಟ್ಟಿತ್ತು.
ಇದೆಲ್ಲ ನಿಮ್ಗೆ ಮುಗ್ದೋಗಿತ್ತು. ಹ್ಮ್ ಹ್ಮ್ ಹ್ಮ್
ಇವಾಗಲ್ವಾ, ಅವ್ರದ್ದು ಒನ್ ಇಯರ್ ಇಂದ ಇದು ಲೈಫ್ ಸ್ಟೈಲ್ ಎಲ್ಲ ಇದು ಶುರು ಆಗಿದ್ದು. ಅದು ನನಗ್ ಗೊತ್ತಿಲ್ಲ, ನನ್ಗೆ ಅದ್ ಏನು ಎತ್ತ ಅಂತ ಹೇಳ್ಬಿಟ್ಟು.
ಓಕೆ. ಹ್ಮ್
ಬಟ್ ಅವಾಗ ಅವ್ರ ಇವಾಗ ನೀವ್ ಕಂಡಂಗೆನೆ ಇದು ಒನ್ ಇಯರ್ ಇಂದ ತಾನೇ ಇದೆಲ್ಲ ಶುರು ಆಗಿದ್ದು.
ಹೌದೌದು.
ಸೊ ಅದಕ್ಕಿಂತ ಮುಂಚೆ ನಮ್ದು ನಮ್ದು ಲಾಸ್ಟ್ ಇಯರ್ ಜೂನ್ ಅಲ್ಲೇನೆ ಅಫಿಷಿಯಲ್ ಆಗಿ ಲೀಗ್ ಅವಾಗ್ಲೂನು ನಾನು ಕಂಪ್ಲೇಂಟ್ ಕೊಟ್ಬಿಟ್ಟೆ, ಲೀಗಲ್ ಆಗಿ ನಾನು ಬ್ರೇಕ್ ತಗೊಂಡ್ ಬ್ರೇಕ್ ಆಗಿದ್ದು.
ಹ್ಮ್ ಹ್ಮ್
ಇವಾಗ ಏನ್ ನಡೀತಿದೋ ಅದ್ ನನಗ್ ಬೇಕಾಗಿಲ್ಲ.
ಈಗ ಮತ್ತೆ ಕಂಪ್ಲೇಂಟ್ ಈಗ ಇದೆಲ್ಲ ಆದ್ಮೇಲೆ ಮತ್ತೆ ಹ್ಮ್.
ಇವಾಗ ನಾನ್ ಕೊಟ್ಟಿದ್ದು ಅದೇ. ಸೊ ಆ ಟೈಮಲ್ಲಿ ನಾನು ಯಾವಾಗ ನಾನು ಬೇಡ ಅಂತ ಹೇಳಿದೆ, ಅವರು ಟ್ರಿಗ್ ಟ್ರಿಗರ್ ಆಗ್ಬಿಟ್ರು. He was not ready to say, ನಾನು ಇಷ್ಟು ನಿನ್ಗೆ ಕೊಡ್ಸೀನಿ, ಇಷ್ಟು ಚೆನ್ನಾಗಿ ನಿನ್ನ ನೋಡ್ಕೊಂಡಿದೀನಿ, ಅಷ್ಟು ಕೊಡ್ಸಿದೀನಿ, ಆ ಗಿಫ್ಟ್ ಕೊಡ್ಸಿದೀನಿ, ಈ ಗಿಫ್ಟ್ಸ್ ಕೊಡ್ಸಿದೀನಿ, ಸೊ ನೀನ್ ನನ್ ಜೊತೆ ಇರ್ಬೇಕು.
hmm. ಹ್ಮ್.
ನೀನ್ ಗಿಫ್ಟ್ಸ್ ಕೊಡಿಸ್ದೆ ಅನ್ಬಿಟ್ಟು ನಾನು ನಿನ್ ಜೊತೆ ಇರಕ್ಕಾಗಲ್ಲ. ನೀನ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ಒಬ್ರಿಗೊಬ್ರು ಮಾಡ್ತೀರಾ, ನಾನು ಮಾಡಿದೀನಿ, ಬಟ್ ನಂದು ಚಿಕ್ಕದು, ಯಾಕಂದ್ರೆ ನನ್ನ ಸಂಪಾದನೆ ಅವರ ಸಂಪಾದನೆಗೆ ಮ್ಯಾಚ್ ಆಗಲ್ಲ.
ಹ್ಮ್. ಹ್ಮ್.
ನಾನ್ ಹತ್ತು ಸಾವಿರ ಸಂಪಾದನೆ ಮಾಡಿದೆ, ನನ್ನ ತಾಕತ್ ಎಷ್ಟಿದೆ ಅಷ್ಟ್ರಲ್ಲಿ ನಾನು ಅವ್ರಿಗೆ ಕೊಡ್ಸಿದೀನಿ.
ಹ್ಮ್.
ಅವ್ರು ಹತ್ತು ಕೋಟಿ ಸಂಪಾದನೆ ಮಾಡಿದ್ರೆ ಅವ್ರ ತಾಕತ್ತಲ್ಲಿ ಅವ್ರು ಏನ್ ಮಾಡಿದಾರೆ ಅದ್ ಮಾಡಿದ್ದಾರೆ.
ಹ್ಮ್.
ಬಟ್ ಅದನ್ನೆಲ್ಲ ನಾನು ಇನ್ನೂ ನನ್ನ ಹತ್ರ ಇಟ್ಕೊಂಡಿದ್ದೀನ ಇಲ್ಲ, ಲೀಗಲ್ ಆಗಿ ಎಲ್ಲಾರ್ ಜೊತೆ ಹೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡಿ ಅವ್ರ್ ಆ ಟೈಮಲ್ಲಿ ನಾನು ಎಂಡ್ ಮಾಡೋ ಟೈಮಲ್ಲಿ ಅವ್ರು ಕೊಟ್ಟಿದ್ ನನ್ನ ಹತ್ರ ಏನೇನ್ ಇತ್ತೋ, ಗಿಫ್ಟ್ಸ್ ಗಳು ಏನೇನ್ ಕೊಟ್ಟಿದಾರೋ ಎಲ್ಲ ವಾಪಸ್ ಕಳ್ಸಿದೀನಿ ಅವ್ರಿಗೆ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಚಿಕ್ಕದು ದೊಡ್ಡದು ಎಲ್ಲಾನುವೆ, ಇನ್ಕ್ಲೂಡಿಂಗ್ ಸೀರೆ.
ಹ್ಮ್.
ಸೊ ನೀನ್ ರಿಲೇಶನ್ಶಿಪ್ ಅಲ್ಲಿ ಮಾಡ್ತೀರಾ, ನಾನ್ ಯಾವತ್ತೂ ಅವ್ರಿಗೆ ಮಾಡಿದನ್ ಚಿಕ್ಕ ಪುಟ್ಟದೇ ಇರ್ಬೋದು, ಹತ್ತು ರೂಪಾಯಿದೇ ಇರ್ಬೋದು, ಬಟ್ ನಾನ್ ಮಾಡಿದೀನಿ, ಅದು ನನ್ನ ತಾಕತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದನ್ನ ಇವತ್ತು ಖರ್ಚು ಮಾಡ್ಬಿಟ್ಟೆ. ಆವತ್ತು ನೀನು ತುಂಬಾ ಒಳ್ಳೆಯವಳು, ನಿನ್ ಜೊತೆ ನಿನ್ ಜೊತೆ ನೀನ್ ಹೇಳ್ದಂಗ್ ಇರೋರು ಕೇಳೋವರ್ಗು ನೀನ್ ದೇವತೆ, ನೀನ್ ತುಂಬಾ ಚೆನ್ನಾಗಿರೋಳು, ನಿನ್ಗೆ ನೀನೇ ನನ್ಗೆ ಎಲ್ಲಾನು ಅಂತ ಹೇಳ್ಕೊಂಡಿರೋರು.
ಹ್ಮ್.
ಇಲ್ಲ ಅಂದ ತಕ್ಷಣ ಹೆಂಗೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗ್ಬಿಡುತ್ತೆ ಮ್ಯಾಮ್?
ಹ್ಮ್ ಹ್ಮ್ ಅಂದ್ರೆ ಈಗ ಅವ್ರ ಅವರ ಲೈಫ್ ಸ್ಟೈಲ್ಗೆ ನೀವು ಸೆಟ್ ಆಗ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಂದ ಹೊರಗ್ ಬಂದ್ರಿ ಅಲ್ವಾ ನೀವು?
Just because I am saying no to you. ಹೌದು, ನಾವ್ ಎಮೋಷನಲಿ ಕನೆಕ್ಟೇ ಆಗ್ತಾ ಇರ್ಲಿಲ್ಲ, ನಮ್ದು ಮಾತುಕತೆನೇ ಆಗ್ತಾ ಇರ್ಲಿಲ್ಲ, because he was too busy in his ಅವ್ರ ಲೈಫ್.
ಓಕೆ. hmm.
I understand ಅವ್ರ ಲೈಫ್ ಹಂಗಿದೆ, ಬಟ್ ನನಗೆ ಆತರ ರಿಲೇಶನ್ಶಿಪ್ ಬೇಕಾಗಿರ್ಲಿಲ್ಲ.
ಹ್ಮ್. ಓಕೆ, ಈಗ ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್, ಇವ್ರ ಜೊತೆ ಯಾರ್ಯಾರೋ ಅವ್ಯವಹಾರಗಳೆಲ್ಲ ನಡೆಸ್ತಾ ಇದ್ರು, ಅದಕ್ಕೆಲ್ಲ ಏನ್ ಹೇಳ್ತೀರಾ ನೀವು ಒಬ್ರು ಹೆಣ್ಣು ಮಕ್ಳಿಗೆ? ಈಸಿ ಹೆಣ್ಮಕ್ಳಿಗೆ ಈ ತರ ಎಲ್ಲ ಹೇಳೋದು. ಸೊ ಅದಕ್ಕೋಸ್ಕರ
ಅದೇ ಈಸಿಯಾಗಿ ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ಏನ್ ಹೇಳಕ್ಕಾಗುತ್ತೆ ಮ್ಯಾಮ್?
ಹ್ಮ್.
ಏನ್ ಹೇಳಕ್ಕಾಗುತ್ತೆ? ಓಕೆ, ನಾನು ಇದೇ ತರ ಮಾಡಿದ್ದು ಅಂತ ಹೇಳಿದ್ರೆ ಇದೇ ಎರಡು ವರ್ಷದ ಈ ನನ್ ನಾನ್ ಹತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀನಿ.
ತಗೊಂಡಿದ್ದು ಯಾಕೆ ಅವ್ರು? ಹ್ಮ್. ಹ್ಮ್. ಹ್ಮ್.
ನನಗೆ ಹೇಳಿ, ಹತ್ತು ವರ್ಷಕ್ಕೆ ಆಗದೆ ಇರೋ ಪ್ರಾಬ್ಲಮು ಇವ್ರ ಜೊತೆ ಇದ್ದಾಗ್ಲೇನೆ ಏನಕ್ಕೆ ಶುರು ಆಗ್ಬೇಕಾಗಿತ್ತು? ಈ ನಂದು ಒಂದು ಕಾಂಟ್ರವರ್ಸಿ ಅಂತ ಹತ್ತು ವರ್ಷದ ಆಗ್ತಾ ಇರೋದು ಇವಾಗ ಆಗ್ತಾ ಇದೆ.
ಹ್ಮ್. ಓಕೆ. ಪೇರೆಂಟ್ಸ್ ಎಲ್ಲ ಏನ್ ಹೇಳ್ತಿದ್ದಾರೆ ಇದೆಲ್ಲ ನಿಮ್ಗೀಗ?
ಅಫ್ಕೋರ್ಸ್ ದುಃಖದಲ್ಲಿದ್ದಾರೆ ಅವರು.
ಹಾ. ಹ್ಮ್.
ಅವರು ಸಪೋರ್ಟಿವ್ ಆಗಿದ್ದಾರೆ. ಬಟ್ ಅಫ್ಕೋರ್ಸ್ ಎಲ್ಲ ಸ್ಮಾಲ್ ಟೈಮ್ ಇಂದ ಸ್ಮಾಲ್ ಕಮ್ಯುನಿಟಿಯಲ್ಲಿ ಬೆಳ್ಕೊಂಡ್ ಬಂದಿದ್ದು. ಸೊ ಜನ ಎಫೆಕ್ಟ್ ಆಗೋದು, ಮೀಡಿಯಾ ಅಂತ ಬಂದಾಗ ಆಬ್ವಿಯಸ್ಲಿ ಎಲ್ಲರೂ ನೋವಲ್ಲಿರ್ತಾರೆ.
ಹ್ಮ್.
ಆಬ್ವಿಯಸ್ಲಿ ಎಲ್ಲರಿಗೂ ಎಫೆಕ್ಟ್ ಆಗಿದೆ.
ಹ್ಮ್.
ಆಮ್, ಹ್ಮ್, ನನ್ನ ಒಂದು ರಾಂಗ್ ಡಿಸಿಷನ್ ಅಥವಾ ರಾಂಗ್ ಚಾಯ್ಸ್ ನನ್ನ ಸುತ್ತಮುತ್ತ ಇರೋರ್ಗೂ ತುಂಬಾ ಎಫೆಕ್ಟ್ ಆಗಿದೆ.
ಓಕೆ. ಹ್ಮ್.
Because ಅವ್ರು ಮಾಡ್ತಾ ಇದ್ದಿದ್ದು ತೊಂದ್ರೆ ನನಗ್ ಮಾತ್ರ ಆಗ್ತಾ ಇರ್ಲಿಲ್ಲ, ನನ್ನ ನನ್ನ ಫ್ರೆಂಡ್ಸ್ಗಳಿಗೂ ಮಾಡ್ತಾ ಇದ್ರು ಅವರು.
ಹ್ಮ್, ಹ್ಮ್.
ನನಗ್ ಲೆಟರ್ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಲೆಟರ್ ಬರಿತಾ ಇದ್ರು, ನನ್ ನನಗ್ ಸಪೋರ್ಟ್ ಮಾಡ್ತಿರೋ ಫ್ರೆಂಡ್ಸ್ ಬಗ್ಗೆನೂ ಹಂಗೇನೆ ಕೆಟ್ಟದಾಗಿ ಬರ್ ಬರಿತಾ ಇದ್ರು ಲೆಟರ್.
ಹ್ಮ್. ಯಾರಿಗ್ ಬರೀತಾ ಇದ್ರು?
ನನ್ನ ಫ್ರೆಂಡ್ಸ್ಗೆ ಮ್ಯಾಮ್, ಅನುಗಾಗ್ಲಿ, ಆ, ಈ ತರ ರಾಂಗ್ ರಾಂಗ್ ಆಗಿ ನನ್ನ ಬಗ್ಗೆ ಏನೇನ್ ಬರಿತಾ ಇದ್ರು ಅವ್ರ ಬಗ್ಗೆನೂ ಬರಿತಾ ಇದ್ರು.
ಓಕೆ. ಹಾ. Okay, okay. ಮುಂದೆ ಈಗ ಜಾಮೀನಿಂದ ಹೊರಗ್ ಬಂದಿದ್ದಾರೆ.
ಅಂಡ್ ಆ
ಇವಾಗ ನೆಕ್ಸ್ಟ್ ನಿಮ್ಮ ನಿಮ್ಮ ಹೆಜ್ಜೆ ಹೇಗಿರುತ್ತೆ ನಿಮ್ದು?
ಏನಿಲ್ಲ ಮ್ಯಾಮ್, ಇದಾದ್ಮೇಲೆ ನಾನು ಇವತ್ತು ಲಾಯರ್ ಮೀಟಿಂಗ್ ಇದೆ, ಲಾಯರ್ ಜೊತೆ ಮಾತಾಡ್ಬಿಟ್ಟು ಮುಂದಕ್ಕೆ ಲೀಗಲಿ ಏನ್ ತಗೊಂಡ್ ಹೋಗ್ಬೇಕು ಅದು ತಗೊಂಡ್ ಹೋಗ್ತೀನಿ ಮ್ಯಾಮ್.
ಹ್ಮ್. ಓಕೆ. ಏನಾರು ಹೇಳೋದಿದ್ಯಾ ನೆಕ್ಸ್ಟ್ ಮುಂದೆ? ಏನಾರು ಹೇಳೋದಿದ್ಯಾ? ಹಾ.
ಏನೂ ಇಲ್ಲ ಮ್ಯಾಮ್. I'm ಫಸ್ಟ್ಲಿ ನಮ್ I am really grateful to you all.
ಹಾ.
ನಂಗೆ ಗೊತ್ತು ನೀವು ಟ್ರೈ ಮಾಡ್ತಾ ಇದ್ರಿ ಕನೆಕ್ಟ್ ಆಗಕ್ಕೆ ಅಂತ ಹೇಳ್ಬಿಟ್ಟು. ನನಗೆ ಆಕ್ಚುಲಿ ನಾನು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆನೂ ಇದೇ ಲಾಸ್ಟ್ ಇಯರು ನಾನು ಆಕ್ಚುಲಿ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹ್ಮ್.
ಬಟ್ ನನಗೆ ಇದು ಯಾವುದೇ ರೀತಿಯಲ್ಲಿ ಆಚೆ ಬಂದು ಎಫೆಕ್ಟ್ ಆಗೋದು ಇಷ್ಟ ಇರಲಿಲ್ಲ.
ಹ್ಮ್.
Because ನಂಗೆ ತುಂಬಾ ಭಯ ಇತ್ತು. Because ಯಾವ ರೀತಿ ನರೇಷನ್ ಬೇಕಾದ್ರೂ ಆಚೆ ಹೋಗ್ಬೋದಲ್ವಾ, ಯಾವ ರೀತಿ ಆದ್ರೂ ನಿಮ್ಗೆ ಎಫೆಕ್ಟ್ ಆಗ್ಬೋದು. ಸೊ ಹೆಂಗೆ ಜನ ಹೆಂಗ್ ನೋಡ್ತಾರೆ, ಮೀಡಿಯಾದವ್ರು ಏನ್ ಅನ್ಕೊಬೋದು ಅಂತ ಹೇಳ್ಬಿಟ್ಟು. But I am really thankful and grateful that ನನ್ ಅಂದ್ರೆ ಎಲ್ಲರೂ ಪೇಷಂಟ್ ಆಗಿ ಆ, ನನ್ನ ಸೈಡ್ ಆಫ್ ಸ್ಟೋರಿ ಕೇಳ್ಕೊಂಡು and as much as support ಏನ್ ಮಾಡ್ತಾ ಇದಾರೆ, I am really thankful.
hmm. hmm. Okay. ಈಗ ಮೊನ್ನೆ ಈಗ ಸಡನ್ ಆಗಿ ಸ್ಟೇಷನ್‌ಗೆ ಹೋಗಿದ್ದು ಯಾಕೆ? ಪುನಃ ಈಗ ಈಗ ಎಲ್ಲ ಮುಗ್ದೋಗಿತ್ತು.
Because ಎಲ್ಲ ಮುಗ್ದೋಗಿ ಎಂಡ್ ಆಗಿ ಲೀಗಲ್ ಆಗಿ ನಾನು ಕೇಸ್ ಕೊಟ್ಟು ಪೊಲೀಸ್ ಎದುರುಗಡೆ ಲೀಗಲ್ ಆಗಿ ನಾನು ಎಂಡ್ ಮಾಡಿ ಬಂದಾದ್ಮೇಲೆ ಒಂದು ವರ್ಷ ಏನು ಪ್ರಾಬ್ಲಮ್ ಇರ್ಲಿಲ್ಲ.
ಹ್ಮ್. ಹ್ಮ್.
ಯಾವಾಗ ನಾನು ಮತ್ತೆ ಲೈಫ್ ಸ್ಟಾರ್ಟ್ ಮಾಡಿ ನನ್ನ ಜೀವನ ನಾನು ನೋಡ್ಕೊಳಕ್ ಶುರು ಮಾಡಿದ್ನೋ, ಒಂದೂವರೆ ಎರಡು ತಿಂಗಳ ಹಿಂದೆಯಿಂದ ಆ ಮತ್ತೆ ಈ ತರ ಕೆಟ್ಟ ಕೆಟ್ಟದಾಗಿ ಲೆಟರ್ ಬರೆಯೋದು, ನಮ್ಮ ಮನೆ ಓನರ್ಗೆ ಲೆಟರ್ ಬರೆಯೋದು, ನನ್ನ ಫ್ರೆಂಡ್ಸ್ ಮನೆಗೆ ಲೆಟರ್ ಬರೆಯೋದು, ಯಾವ್ದಾದ್ರು ಫೇಕ್ ನಂಬರ್ ಇಂದ, ಇಂಟರ್ನ್ಯಾಷನಲ್ ನಂಬರ್ ತಗೊಂಡು ಫೇಕ್ ನಂಬರ್ ಇಂದ ಈ ತರ ಸೇಮ್ ನೀವ್ ಏನ್ ಮೆನ್ಷನ್ ಮಾಡಿದೀರಾ ಆ ತರ ತರ ಮೆಸೇಜ್ ಮಾಡೋದು, ನಾನೇನೋ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಮಾಡಕ್ ಮತ್ತೆ ಶುರು ಮಾಡಿದ್ರು ಮ್ಯಾಮ್.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಆ ಸೊ ಈ ಸತಿನೂ ನಾನು ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನನ್ ಬದುಕೋದು ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿದ್ದು.
ಅಲ್ಲ, ನೀವೊಬ್ರು ವಿದ್ಯಾವಂತರು, ತಿಳಿದವರು, ಒಂದು ನೇಮ್ ಇರೋರು, ಫೇಮ್ ಇರೋರು, ಆ ಒಂದ್ ಆ ಹಂಡ್ರೆಡ್ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತೀರಾ ಅಂದ್ರೆ ಆ ಕ್ಷಣ ನಿಮ್ ಬುದ್ಧಿ ಎಲ್ ಹ.
ಮ್ಯಾಮ್ ವಿದ್ಯಾ ಆ, ವಿದ್ಯಾವಂತರು ಇರ್ಬೋದು, ಆ, ಆ, ಒಂದು ಆಕ್ಟ್ರೆಸ್ಸೇ ಇರ್ಬೋದು, but end of the day ಇದೆಲ್ಲದಕ್ಕಿಂತ ಮುಂಚೆ I am a human ma'am.
ಹ್ಮ್. ಅಲ್ಲಿ ನೋವಾಗುತ್ತೆ. ನೋವಾಗ್
And ಎಷ್ಟು ಕುಗ್ಗೋಗ್ಬಿಟ್ಟಿದೆ ಅಂತ ಹೇಳಿದ್ರೆ ನಾನು ಅದು ಯಾರಿಗೂ I am not proud of what I did.
ಹೌದು.
ಇವತ್ತು ಅದನ್ನ ಹೇಳ್ಕೊಳ್ಳೋಕು ನಂಗೆ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್.
ಬಟ್ ಆ ಸಿಚುವೇಶನ್ ಅಲ್ಲಿ ನಾನು ಮೆಂಟಲಿ ಹಂಗ ಆಗ್ಬಿಟ್ಟಿದ್, ನಂಗೆ ಇದರಿಂದ ಆಚೆ ಬರ್ಬೇಕಾಗಿತ್ತು, ಬಟ್ ಹಿಂಗ್ ಆಚೆ ಬರೋದು ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್.
ನನಗೆ ಆ ಟೈಮಲ್ಲಿ ಅನ್ಸಿದ್ದು ಇದೊಂದೇ ದಾರಿ, ಪ್ರಾಬಬ್ಲಿ ನಾನು ಬದುಕಿರೋದ್ರಿಂದನೇ ಇಷ್ಟೆಲ್ಲ ಹಿಂಸೆ ಆಗ್ತಾ ಇರೋದಲ್ವಾ, ನಾನು ಬದುಕಿರೋದ್ರಿಂದ he can contact me and he can affect me the way he is affecting me.
ಹ್ಮ್.
ನನಗೆ ಹಿಂಗೆ ಎಫೆಕ್ಟ್ ಮಾಡ್ತಿರೋದು ನಾನು ಬದುಕಿರೋದ್ರಿಂದ, ನಾನೇ ಇಲ್ಲದೆ ಇದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಅಂಡ್ ನಮ್ಮ ಅಪ್ಪ ಅಮ್ಮ ತುಂಬಾ ಹಿಂಸೆ ಪಡ್ತಾ ಇದ್ರು ಮ್ಯಾಮ್.
ಹ್ಮ್.
ಇವತ್ತಿಗೂ ಅಷ್ಟೇ.
ಹ್ಮ್.
ನನ್ನ ಒಂದು ಸ್ಟೆಪ್ ಇಂದ ನಾನ್ ಆಕ್ಟ್ರೆಸ್ ಮ್ಯಾಮ್, ನಾನ್ ಆಕ್ಟ್ರೆಸ್, ನಾನ್ ಪಬ್ಲಿಕ್ ಫಿಗರು, ನನ್ನ ಒಂದು ಲೈಫ್ ಅಥವಾ ನನ್ನ ಚಾಯ್ಸು ಅವ್ರ ಅವ್ರಿಗೆ ಎಫೆಕ್ಟ್ ಆಗಿದೆ.
ಹ್ಮ್. ಹ್ಮ್.
ಅವರು ಇದಕ್ಕೆಲ್ಲ they are not responsible for all this.
ಹ್ಮ್.
But fortunately unfortunately ಅದು ಎಲ್ಲರಿಗೂ ಎಫೆಕ್ಟ್ ಆಗ್ಬಿಡುತ್ತೆ.
ಅಲ್ಲ, ಯಾಕ್ ಅವ್ರೀಗ ನೀವು ಇರೋದ್ ಬಾಡಿಗೆ ಮನೇಲಿ ಅಂತ ಹೇಳ್ಕೊತೀರಾ? ಇಷ್ಟೆಲ್ಲಾ ರಾಜಾರೋಷವಾಗಿ ಮಾತಾಡ್ತಾರೆ ಅಂದ್ರೆ ಆ ಹೆಂಗೆ ಅಂತ ಅರ್ಥ ಆಗ್ತಿಲ್ಲ. ನಾನ್ ಇಷ್ಟ್ ಮಾಡ್ದೆ ಅಷ್ಟ್.
ಮಾತಾಡ್ತಾರೆ ಮ್ಯಾಮ್, ಮಾತಾಡಕ್ ಏನ್ ಹೇಳಿ, ಅವ್ರ ಹತ್ರ ದುಡ್ಡಿದೆ, ಮಾತಾಡ್ತಾರೆ.
ಹ್ಮ್.
ನಾನ್ ಎಫ್ ಐ ಆರ್ ಇದಕ್ಕಿಂತ ಮುಂಚೆ ಅವ್ರು ಮಾತಾಡ್ತಾ ಇರ್ಲಿಲ್ಲ ಅಲ್ವಾ?
ಹ್ಮ್, ಹ್ಮ್. ಹೌದು.
ನಾನ್ ಎಫ್ ಐ ಆರ್ ಫೈಲ್ ಮಾಡಾದ್ಮೇಲೆ ತಾನೇ ಮಾತಾಡ್ತಾ ಇರೋದು ಇವ್ರು.
ಹೌದು.
ಆದ್ರೆ ಅವ್ರು ಡಿಫೆಂಡ್ ಮಾಡ್ಕೊಳಕ್ ಅವ್ರು ಹೆಂಗ್ ಬೇಕಾದ್ರೂ ಮಾತಾಡ್ಕೋಬಹುದಲ್ವಾ ಮ್ಯಾಮ್?
ಓಕೆ. ಸಮಾಧಾನ ಮಾಡ್ಕೊಳ್ಳಿ. ನ್ಯಾಯ ಸಿಕ್ಕೇ ಸಿಗುತ್ತೆ. ಈ ಎಲ್ಲಾ ಸಮ ಸಮಸ್ಯೆಗಳಿಂದ ನಿಮ್ಗೆ ಒಂದು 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 ಹಂತಕ್ಕೆ ದೇವ್ರು ನಿಮ್ಗೆ ಏನೋ ಒಂದ್ ಮಾಡ್ತಾರೆ.
Thank you ma'am, thank you so much. ಹಾ,
ಏನೇನೋ ಬ- ಕೆಟ್ಟ ಯೋಚನೆಗಳನ್ನ ದಯವಿಟ್ಟು ಮಾಡ್ಬೇಡಿ. ತಂದೆ ತಾಯಿ ಜೊತೆ ನಿಂತ್ಕೊಳ್ಳಿ.
yes ma'am, yes, definitely ma'am, thank you so much.
ಓಕೆನಾ? Thank you Zee Kannada News ಜೊತೆ ಮಾತಾಡಿದ್ದಕ್ಕೆ ma'am.
Thank you ma'am.
Thank you, thank you.